ಇದೇ ನವೆಂಬರ್ 1ನೇ ತಾರೀಕು ರಾಮನಗರದಲ್ಲಿ ಅದ್ಧೂರಿಯಾಗಿ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಚರಿಸಬೇಕು ಅಂತೇಳಿ ಒಂದು ತಿಂಗಳಿಂದ ತೀರ್ಮಾನವನ್ನು ಮಾಡಿರ್ತೀವಿ. ಯಾಕೆಂದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ನಾಡು ನುಡಿ ಮತ್ತು ಈ ನೆಲ ಜಲ ಭಾಷೆಯ ಮೇಲೆ ಯುವ ಪೀಳಿಗೆಗೆ ಒಂದೆಲ್ಲೋ ಒಂದು ಕಡೆ ತಾತ್ಸಾರ ಮನೋಭಾವಗಳು ಬರ್ತಾ ಇದೆ. ಯಾಕೆಂದರೆ ಮೊದಲು ಕನ್ನಡ ರಾಜ್ಯೋತ್ಸವ ಅಂತ ಹೇಳಿದ್ರೆ ಇಡೀ ನಾಡೇ ಊರು ಹಬ್ಬದ ಥರ ಇಡೀ ನಾಡೇ ರಾಜ್ಯೋತ್ಸವನ ಆಚರಣೆ ಮಾಡೋದು, ಮನೆ ಮನೆಗೆ ಬಾವುಟ ಕಟ್ಟೋರು, ಆಮೇಲೆ ಗಲ್ಲಿ ಗಲ್ಲಿಲೂ ಯುವಕರು ಕನ್ನಡ ರಾಜ್ಯೋತ್ಸವ ಅಂತ ಕಾರ್ಯಕ್ರಮವನ್ನು ಮಾಡೋರು, ಆರ್ಕೆಸ್ಟ್ರಾ ಮಾಡೋರು, ಜಾನಪದ ಗೀತೆಗಳನ್ನು ಕಾರ್ಯಕ್ರಮವನ್ನು ಮಾಡೋರು. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಒಂದಿನ ಎರಡು ದಿನ ರಜೆ ಸಿಕ್ಕಿದ್ರೆ ಯುವ ಪೀಳಿಗೆ ಎಲ್ಲೋ ಪ್ರವಾಸ ಹೋಗ್ಬರೋಣ, ಇಲ್ಲ ಕರ್ನಾಟಕ ಬಿಟ್ಟು ಆಚೆ ಹೋಗಿ ಟ್ರಿಪ್ ಮಾಡ್ಕೊಬರೋಣ, ಮೋಜು ಮಸ್ತಿ ಮಾಡ್ಕೊಬರೋಣ ಎಂಬ ಭಾವನೆಗಳು ಯುವ ಪೀಳಿಗೆಯಲ್ಲಿ ಮೂಡ್ತಾ ಇದೆ. ಹಾಗಾಗಿ ನಾವೆಲ್ಲರೂ ಹಿರೀಕರಾದವ್ರು ನಾವು ಆ ಯುವ ಪೀಳಿಗೆ ಮಾರ್ಗದರ್ಶನವನ್ನು ಕೊಟ್ಟು ಈ ನಾಡು ನುಡಿಯ ಬಗ್ಗೆ, ಈ ಕನ್ನಡದ ಬಗ್ಗೆ ಅಭಿಮಾನವನ್ನು ತುಂಬಿ ಮುಂದಿನ ಪೀಳಿಗೆಗೆ ಕನ್ನಡವನ್ನು ಉಳಿಸುವಂಥ ಕೆಲಸವನ್ನು ಮಾಡಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ಈ ಮೈಸೂರು ಭಾಗದಲ್ಲಿ ಮತ್ತು ಬೆಂಗಳೂರು ಈ ಭಾಗದಲ್ಲಿ ಇಷ್ಟು ಅದ್ಧೂರಿಯಾದ ಕನ್ನಡ ರಾಜ್ಯೋತ್ಸವವನ್ನು ಎಲ್ಲೂ ಆಚರಣೆಯನ್ನು ಮಾಡಿ ಸರ್ಕಾರದಿಂದ ಮಾಡೋದಿಲ್ಲ, ಎಲ್ಲೂ ಯಾವ ಸಂಘ ಸಂಸ್ಥೆನೂ ಮಾಡಿರಲ್ಲ. ಹಾಗಾಗಿ ಬೆಳಗಾಮಲ್ಲಿ, ಚಿತ್ರದುರ್ಗದಲ್ಲಿ ಬಿಟ್ಟರೆ ಇನ್ನೆಲ್ಲೂ ಇಷ್ಟು ಅದ್ಧೂರಿಯಾಗಿ ಮಾಡೋದಿಲ್ಲ. ಹಾಗಾಗಿ ಈ ಮೈಸೂರು ಭಾಗದಲ್ಲಿ ಯುವ ಪೀಳಿಗೆ ಒಂದು ಸಂದೇಶವನ್ನು ಕೊಡಲಿಕ್ಕೆ, ಅಭಿಮಾನವನ್ನು ತುಂಬಲಿಕ್ಕೆ ಒಂದು ಬೃಹತ್ವಾದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಬೆಳಿಗ್ಗೆ 11 ಗಂಟೆಗೆ ಧ್ವಜಾರೋಹಣ ಕಾರ್ಯಕ್ರಮ ಇರುತ್ತೆ. ಹಾಗೆ ಸಂಜೆ 5 ಗಂಟೆಗೆ ಏನು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಂಥ ಸಾಧಕರಿಗೆ ಒಂದು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡುವಂಥ ಒಂದು ಕಾರ್ಯಕ್ರಮ ಇದೆ. ಮತ್ತು 6 ಗಂಟೆಗೆ, ಸಂಜೆ 6 ಗಂಟೆಗೆ ಎಲ್ಲ ಕನ್ನಡದ ಸಾಂಗ್ ಗೀತೆಗಳನ್ನು ಹಾಕುವ ಮುಖಾಂತರ ಬಂದಂಥ ಪ್ರತಿಯೊಬ್ಬರು, ಯಾಕೆಂದರೆ ಒಂದು ಆರ್ಕೆಸ್ಟ್ರಾ ಮಾಡಿದ್ರೆ, ಒಂದು ಜನಪದ ಗೀತೆ ಮಾಡಿದ್ರೆ ಅಲ್ಲಿ ವೇದಿಕೆ ಮೇಲೆ ಬಂದಂಥವ್ರಿಗೆ ಒಬ್ಬರಿಗೆ ಇಬ್ಬರಿಗೆ ಮಾತ್ರ ಅವಕಾಶ ಇರುತ್ತೆ, ಆಡ್ಲಿಕ್ಕೆ ಸಿಂಗರ್ಗೆ ಮಾತ್ರ ಅವಕಾಶ ಇರುತ್ತೆ, ಆಮೇಲೆ ಡ್ಯಾನ್ಸ್ ಮಾಡಲಿಕ್ಕೆ ಡ್ಯಾನ್ಸರ್ ಮಾತ್ರ ಅವಕಾಶ ಇರುತ್ತೆ. ಆದರೆ ಪ್ರತಿಯೊಬ್ಬ ಕನ್ನಡದ ಮಗ ಮತ್ತು ಈ ಕನ್ನಡದ ನೆಲದಲ್ಲಿ ಅಭಿಮಾನವನ್ನು ಇಟ್ಕೊಂತ ಪ್ರತಿಯೊಬ್ಬರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೆಜ್ಜೆಯನ್ನು ಹಾಕುವುದರ ಮುಖಾಂತರ, ಅಂದರೆ ಡ್ಯಾನ್ಸ್ ಹೊಡೆಯೋದ್ರ ಮುಖಾಂತರ ತನ್ನ ಈ ರಾಜ್ಯೋತ್ಸವವನ್ನ ಅದ್ದೂರಿಯಿಂದ ಮತ್ತು ಸಡಗರದಿಂದ ಆಚರಣೆ ಮಾಡಲಿ ಅನ್ನೋದೇ ನಮ್ಮೆಲ್ಲರ ಉದ್ದೇಶ ಆಗಿರುತ್ತೆ. ಹಾಗಾಗಿ 1ನೇ ತಾರೀಕು ಸಂಜೆ 6 ಗಂಟೆಗೆ ಒಂದು DJ ಕಾರ್ಯಕ್ರಮ ಇರುತ್ತೆ. DJ ಕಾರ್ಯಕ್ರಮದಲ್ಲಿ ಹಲವಾರು ನಮ್ಮ ನಟ ನಟಿಯರು ಬರ್ತಾರೆ. ವಸಿಷ್ಠ
ಸಿಂಹ.
ವಸಿಷ್ಠ ಸಿಂಹ ಅವರು ಮತ್ತೆ ಅವರ ಮಿಸಸ್ ಆದಂಥ ಹರಿಪ್ರಿಯ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಹಾಗೆ ಹಲವಾರು ರಾಜಕಾರಣಿಗಳು, ಇದರಲ್ಲಿ ಯಾವುದೇ ಪಕ್ಷದ ರಾಜಕಾರಣ ಇಲ್ಲ, ಇದು ಎಲ್ಲ ಮೂರು ಪಕ್ಷದ ರಾಜಕಾರಣಿಗಳು ಈ ಕಾರ್ಯಕ್ರಮದಲ್ಲಿ ಆಗಮಿಸ್ತಾರೆ. ಈಗಾಗಲೇ ಅಲ್ಲಿ ಭೇಟಿ ಮಾಡಿದ್ದೀವಿ, ನಿಖಿಲ್ ಕುಮಾರಸ್ವಾಮಿ ಭೇಟಿ ಮಾಡಿದ್ದೀವಿ, ಅವರು ಬರ್ತಾರೆ ಅಂತ ಹೇಳಿದ್ದಾರೆ. ಇಲ್ಲಿ ಶಾಸಕರಾದಂಥ ಇಕ್ಬಾಲ್ ಹುಸೇನ್ ಅವರ ಭೇಟಿ ಮಾಡಿದ್ದೀವಿ, ಅವರು ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಈಗ ಇನ್ನು ಹಲವಾರು, ಈಗ ನಾವಿಲ್ಲಿ ಎ ಮಂಜು ಅವರು, CP Yogeshwar ಅವರು, ಎಲ್ಲ ಈ ಭಾಗದ ರಾಜಕಾರಣಿಗಳು ಮತ್ತೆ ಈ ಭಾಗದ ಹೆಸರು ಮಾಡಿದಂಥ ಗಣ್ಯರು, ಸಾಹಿತಿಗಳು ಏನಿದ್ದಾರೆ ಅವರೆಲ್ಲರನ್ನೂ ಕೂಡ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ವಿ. ಅವರೆಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಬರ್ತಾರೆ. ಬಂದು ನವೆಂಬರ್ 1ನೇ ತಾರೀಕು ಅದ್ದೂರಿ ಕನ್ನಡ ರಾಜ್ಯೋತ್ಸವ ಮತ್ತು ಸಡಗರ. ಮತ್ತೆ ಈಗಾಗಲೇ ರಾಮನಗರದಲ್ಲಿ ನೋಡಿರ್ಬೇಕು, ಒಂದು ಆಲೆ ಒಂದು 60ರಿಂದ 70 ಕಂಬಕ್ಕೆ ದೊಡ್ಡ ಹಳದಿ ಮತ್ತು ಕೆಂಪು ಬಟ್ಟೆಯನ್ನು ಕಟ್ಟೋದ್ರ ಮುಖಾಂತರ ಇಡೀ ರಾಮನಗರ ಅವತ್ತು ಕನ್ನಡಮಯವಾಗಿರ್ಬೇಕು, ಹಬ್ಬದ ಥರ ಇರಬೇಕು. ಬೇರೆ ಯಾವ್ದಾದ್ರು ಹಬ್ಬ ಮಾಡಿದಾಗ ಊರಿನಲ್ಲಿ ಚಪ್ರ ತೋರಣ ಇದೆಲ್ಲ ಬಾಳೆ ಕಂಬ ಕಟ್ತಾರಲ್ಲ, ಆ ರೀತಿ ಇಡೀ ರಾಮನಗರ ನವೆಂಬರ್ 1ನೇ ತಾರೀಕು ರಂಗಳಿಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿದೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲ ಈ ಜಿಲ್ಲೆಯ ಎಲ್ಲ ಕನ್ನಡದ ಬಂಧುಗಳು, ಕನ್ನಡದ ಅಭಿಮಾನಿಗಳು ಮತ್ತು ಎಲ್ಲ ಸಂಘಟನೆಯ ಕಾರ್ಯಕರ್ತರು ಮತ್ತು ಎಲ್ಲ ಪಕ್ಷದ ಮುಖಂಡರುಗಳು ಮತ್ತು ಎಲ್ಲ ಪಕ್ಷದ ಕಾರ್ಯಕರ್ತರು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡಿ ಅಂತೇಳಿ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ದಿನಗಳಲ್ಲಿ ಕನ್ನಡದ ಬಗ್ಗೆ, ಕನ್ನಡ ಭಾಷೆಯ ಬಗ್ಗೆ ಒಂದಷ್ಟು ತಾತ್ಸಾರ ಮನೋಭಾವನೆ ಬೆಂಗಳೂರಿನಲ್ಲಿ, ಅದು ಪರಭಾಷಿಕರು ಹೆಚ್ಚಾಗಿರ್ತಕ್ಕಂಥ ಬೆಂಗಳೂರಿನಲ್ಲಿ ನಾವು ದಿನನಿತ್ಯನೂ ಕೂಡ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಕಾಣ್ತಾ ಇದ್ದೀವಿ. ಸರ್ಕಾರ ಈಗಾಗಲೇ 60% ಭಾಗ ಕನ್ನಡ, 40% ಭಾಗ ಬೇರೆ ಭಾಷೆಗಳನ್ನು ಉಪಯೋಗಿಸ್ಬೋದು ಅಂತಂತೇಳಿ ಸುಮ್ಮನೆ ಸುತ್ತೋಲೆ ಹೊರಡಿಸಿದ್ರು ಕೂಡ ಇದನ್ನು ಯಾರೂ ಕೂಡ ಪರಿಗಣನೆಗೆ ತಗೊಳ್ತಾ ಇಲ್ಲ. ನಾನು ಈ ಜಿಲ್ಲಾಧಿಕಾರಿಗಳಿಗೆ ನಾನು ನಿಮ್ಮ ಮಾಧ್ಯಮದ ಮೂಲಕ ಒತ್ತಾಯ ಮಾಡ್ತೇನೆ, ಏನು ನಾಮಫಲಕಗಳನ್ನು ನೋಡಿ, ಎಲ್ಲೆಲ್ಲಿ ನಾಮಫಲಕಗಳಿದ್ದಾವೆ ಎಲ್ಲವೂ ಕೂಡ ಒಂದೊಂದು ಜಾಹೀರಾತು ಫಲಕ ಮತ್ತು ನಾಮಫಲಕಗಳಲ್ಲಿ ಕೆಲವೊಂದು ಕಡೆ ಮಾನದಂಡಗಳನ್ನು ಅನುಸರಿಸಿದ್ದಾರೆ. ಕೆಲವೊಂದು ಕಡೆ 100ಕ್ಕೆ ಪ್ರತಿಶತ 100ಕ್ಕೆ 100 ಕೂಡ ಇಂಗ್ಲೀಷ್ನಲ್ಲೇ ಇದೆ, 100ಕ್ಕೆ 90 ಇಂಗ್ಲೀಷ್ನಲ್ಲಿದೆ. ಸರ್ಕಾರದ ಸುತ್ತೋಲೆಯನ್ನು ಹಾಗಾದರೆ ಏನು ಕಸದ ಬುಟ್ಟಿಗೆ ಹಾಕಿದ್ದಾರೆ ಈ ಜಿಲ್ಲಾಧಿಕಾರಿಗಳು ಅಂತಕ್ಕಂಥದ್ದು ನನ್ನ ವಾದ. ನೀವು ಕನ್ನಡ ನಾಡಿನಲ್ಲಿ ಹುಟ್ಟಿ ಕನ್ನಡದ ಗಾಳಿ, ಕನ್ನಡದ ನೀರನ್ನು ಕುಡಿದು ಬದುಕ್ತಾ ಇರ್ತಕ್ಕಂಥ ಅಧಿಕಾರಿಗಳು, ನಿಮ್ಮದೇ ಸರ್ಕಾರ, ನಮ್ಮದೇ ಸರ್ಕಾರ ಮಾಡಿರ್ತಕ್ಕಂಥ ಒಂದಷ್ಟು ಶಾಸನಗಳನ್ನು ನೀವು ಯಾಕೆ ಅನುಷ್ಠಾನಕ್ಕೆ ತರೋದಿಲ್ಲ ಅಂತಕ್ಕಂಥದ್ದು ನಮ್ಮ ಎಲ್ಲ ಹೋರಾಟಗಾರರ ಒಂದು ಒತ್ತಾಯ. ಮತ್ತೆ.
ಬಹಳ ಅದ್ಧೂರಿಯಾಗಿ ಯುವಕರನ್ನ ಕನ್ನಡ ಹೋರಾಟಕ್ಕೆ ಅಥವಾ ಕನ್ನಡದ ಕಾರ್ಯಕ್ರಮಗಳಿಗೆ ಸೆಳೆಯೋ ನಿಟ್ಟಿನಲ್ಲಿ ಯುವ ಪೀಳಿಗೆನ ಸೆಳೆಯುತ್ತಾರಂತ ಒಂದು ವಿಶೇಷ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಅದು DJ ಕಾರ್ಯಕ್ರಮ. ಅದು ರಾಜ್ಯದಲ್ಲಿ ಬೆಳಗಾವಿಯಲ್ಲಿ ಮತ್ತು ಚಿತ್ರದುರ್ಗದಲ್ಲಿ ಮಾತ್ರ ಬಹಳ ಅದ್ಧೂರಿಯಾಗಿ ಸುಮಾರು 4-5 ಲಕ್ಷ ಜನ ಸೇರಿ ಮಾಡ್ತಾರೆ. ಇದು ಮೊದಲನೇ ಬಾರಿಗೆ ರಾಮನಗರದಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಿ ಈ ಭಾಗದಲ್ಲಿ, ಕರ್ನಾಟಕ ಏನೋ ಮೈಸೂರು ಕರ್ನಾಟಕ ಭಾಗದಲ್ಲಿ. ಇದು ಮುಂದಿನ ವರ್ಷ ಇನ್ನೂ ಬಹಳ ಗ್ರ್ಯಾಂಡಾಗಿ, ಏಕೆಂದರೆ ಮೊದಲನೇ ಸರಿ ಸ್ಟಾರ್ಟ್ ಮಾಡಿದಾಗ ನಮಗೂ ಸ್ವಲ್ಪ ಗೊಂದಲಗಳಿರ್ತವೆ. ಹಾಗಾಗಿ ಮುಂದಿನ ಬಾರಿ ಬೆಳಗಾವಿ ಥರನೇ ದೊಡ್ಡ ಕಾರ್ಯಕ್ರಮನ ರಾಮನಗರದ ಕ್ರೀಡಾಂಗಣದಲ್ಲಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ಹೇಳ್ತಾ, ಈ ವರ್ಷ.
5 ಅಡಿ 4 ಅಡಿ ಕೆಳಗಡೆ ಕನ್ನಡ ಬಾವುಟನ್ನು ಆರಿಸಬೇಕು ಅಂತಂತೇಳಿ ಒಂದು ಆದೇಶ ಇದೆ. ಆದ್ರೆ ಕೆಲವೊಂದು ಜಿಲ್ಲಾಧಿಕಾರಿಗಳಿದಾರಲ್ಲ, ಬೇರೆ ಬೇರೆ ರಾಜ್ಯಗಳಿಂದ ಬಂದಿರ್ತಾರೆ ಜಿಲ್ಲಾಧಿಕಾರಿಗಳು, ಒಂದು ವಿದಂಡವಾದ ಅವರು. ಅವ್ರೇನ್ ಮಾಡ್ತಾರೆ, ನಾವು ಆರಿಸೋದೇ ಇಲ್ಲ, ಬರೀ ರಾಷ್ಟ್ರಧ್ವಜ ಮಾತ್ರ ಆರಿಸ್ತಾರೆ ಅಂತಂತೇಳಿ ಕಳೆದ ಬಾರಿನೂ ಕೂಡ ಅದು ಗಲಾಟೆ ಆಗಿತ್ತು. ಈ ಸರಿ ನಮ್ಮೆಲ್ಲ ಸ್ನೇಹಿತರು ಹೋರಾಟಗಾರರೆಲ್ಲ ಹೋಗಿ ಮಾತಾಡಿದಾರಂತೆ. ನೀವು ಮಾಧ್ಯಮದವರು ಜೊತೆಲೂ ಕೂಡ ಮಾತಾಡಿರ್ಬೋದು. ಕನ್ನಡ ಬಾವುಟವನ್ನು ಕೂಡ ಕಡ್ಡಾಯವಾಗಿ ಆರಿಸ್ತೀವಿ ಅಂತೇಳಿ ಜಿಲ್ಲಾಧಿಕಾರಿಗಳು ಒಪ್ಕೊಂಡಿದ್ದಾರೆ. ಬರೀ ಜಿಲ್ಲಾ ಕೇಂದ್ರದಲ್ಲಿ ಮಾತ್ರ ಆರಿಸಿದ್ರೆ ಸಾಲದು. ನಾನು ರಾಜ್ಯ ಸರ್ಕಾರಕ್ಕೂ ಕೂಡ ನಿಮ್ಮ ಮೂಲಕ ಒತ್ತಾಯ ಮಾಡ್ತಿದ್ದೀನಿ, ಶಿವರಾಜ್ ತಂಗಡಿಯವರು ಕೂಡಲೇ ಎಲ್ಲ ಜಿಲ್ಲಾಧಿಕಾರಿಗಳಿಗೂ ಕೂಡ ಆದೇಶ ಮಾಡಬೇಕು. ಪ್ರತಿಯೊಂದು ತಾಲೂಕು ಕೇಂದ್ರಗಳಲ್ಲಿ ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಕಡ್ಡಾಯವಾಗಿ ನವೆಂಬರ್ 1ನೇ ತಾರೀಕು ಕನ್ನಡದ ಬಾವುಟವನ್ನ ಆರಿಸಲೇಬೇಕು ಅಂತಕ್ಕಂಥ ಒಂದು ಸುತ್ತೋಲೆಯನ್ನು ಕೂಡ ಹೊರಡಿಸ್ಬೇಕು ಅಂತೇಳಿ ನಿಮ್ಮ ಮಾಧ್ಯಮದ ಮೂಲಕ ನಾನು ವಿನಂತಿ ಮಾಡ್ತೀನಿ. ನೀವು ಹೇಳ್ದಲ್ಲ, ಇವತ್ತು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಒಂದಷ್ಟು ನಮ್ಮ ಸ್ನೇಹಿತರು ಹೇಳಿದ್ರು. ಯಾಕೆ ನೋಡಿ ಒಂದು ವಾರ 15 ದಿವಸ ಬೇಗನೆ ಅದನ್ನ ನೀವು ಪಟ್ಟಿಯನ್ನು ಪ್ರಕಟ ಮಾಡಿದ್ರೆ ಬಹಳ ಚೆನ್ನಾಗಿರ್ತಿತ್ತು. ಈಗ ತರಾತುರಿಲಿ ನಾಳೆ ಸಂಜೆ ಪ್ರಕಟ ಮಾಡ್ತಾರೆ, ಇವತ್ತು ಸಂಜೆ ಅಥವಾ ನಾಳೆ ಸಂಜೆ. ನಮ್ಮ ಸ್ನೇಹಿತರು ಹೇಳ್ದಂಗೆ ಅವ್ರವ್ರ ಹಿಂಬಾಲಕರು, ರಾಜಕಾರಣಿಗಳ ಹಿಂಬಾಲಕರು ಒಬ್ಬೊಬ್ಬರನ್ನ ಹಿಡ್ಕೊಂಡು ಹಿಡ್ಕೊಂಡು ಹೋಗಿರ್ತಾರೆ, ಒತ್ತಡ ಇರ್ತದೆ. ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದಾಗ ತಮಗೆ ಗೊತ್ತು, ಸುಮಾರು ಕೆಂಪೇಗೌಡ ಪ್ರಶಸ್ತಿ ಮತ್ತೆ ರಾಜ್ಯೋತ್ಸವ ಪ್ರಶಸ್ತಿನ ಸುಮಾರು 150-200 ಜನ ದೊಂಬಿಯಾಗಿ ಅವತ್ತೇ ಗೊಂದಲ ಆಗಿದ್ದಂಥದ್ದು. ಅವತ್ತು ಒಂದು ಒಳ್ಳೆ ಕೆಲಸ ಏನ್ ಮಾಡಿದ್ರು ಅಂದ್ರೆ, ನೆಕ್ಸ್ಟ್ ಬಂದಂತವ್ರು ಒಂದು ಮಾನದಂಡ ಮಾಡಿದ್ರು, 60 ವರ್ಷ ಮೀರಿದವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಅಂತ. ನೀವು ನಂಬೋದಿಲ್ಲ, ರಾಜಕಾರಣಿಗಳ ಯಾರು ಅವ್ರ ಹೆಸರು ಹೇಳೋದು ಬೇಡ, ರಾಜಕಾರಣಿಗಳ ಕಚೇರಿನಲ್ಲಿ ಕೆಲಸ ಮಾಡ್ತಿದ್ದಂಥವ್ರು ಕೂಡ ಒಂದು 40-42 ವರ್ಷ ವಯಸ್ಸಿನವರು ಕೂಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ತೆಗೆದುಕೊಂಡಿದ್ರು. ಆ ಪ್ರಶಸ್ತಿಗೆ ಅವಮಾನ ಆಯ್ತು. ಆಮೇಲೆ ಬಂದಂತ ಸರ್ಕಾರಗಳು ಖಂಡಿತವಾಗ್ಲೂ ಇವತ್ತು ಮಾನದಂಡ ಮಾಡಿರುವಂಥದ್ದು ಸರಿ ಇದೆ. 60 ವರ್ಷ ಮೀರಿದ ಹೋರಾಟಗಳನ್ನ ಮಾಡಿಕೊಂಡು ಸೇವೆಯನ್ನು ಸಲ್ಲಿಸ್ಕೊಂಡು ಬಂದಿದ್ದಂಥವ್ರಿಗೆ ಪ್ರಶಸ್ತಿಯನ್ನು ಮಾಡಿರೋದು ಸರಿ. ಆದ್ರೆ ಅದರಲ್ಲೂ ಕೂಡ ಕೆಲವೊಂದು ಒಂದಷ್ಟು ಜನಕ್ಕೆ ಬಹಳ ಒಳ್ಳೆಯವ್ರನ್ನ ಗುರುತಿಸ್ತಾರೆ, ಇನ್ನೊಂದಷ್ಟು ಜನ ಲಾಬಿಗಳು ಕೂಡ ಆಗ್ತವೆ.
ಮುಂದಾಗೆ ಮಾಡ್ಬಿಟ್ರೆ.